ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗದಿರಪ್ಪ, ಆರಾಮದಿರಿ ಅನ್ಕೊತೀನಿ. ಮೊದಲನೇದಾಗಿ ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. ಹಳೆ ನೆನಪುಗಳನ್ನು ಮರೆತು ಹೊಸ ಜೀವನಕ್ಕೆ, ಅಂದ್ರೆ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದೇವೆ. ಕಾರಣಾಂತರಗಳಿಂದ ಈ ವಿಡಿಯೋ ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತೈದನೇ ಇಸ್ವಿಗೆ ಬರಬೇಕಾದಂಥ ವಿಡಿಯೋ ಇದೆ. ಕಾರಣಾಂತರ ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ಹೊಸ ವರ್ಷದ ನ್ಯೂ ಇಯರ್ ಪಾರ್ಟಿ ಗೊತ್ತಾಕೈತೆ ಅಂತ ತಿಳ್ಕೊಂಡಿರ್ತೀನಿ. ಈಗೇನ್ರಿಪ್ಪ ಅಂತಂದ್ರೆ ಬರ್ರಿ ವಿಷಯಕ್ಕೆ ಬರೋಣ. ವಿಷಯ ಏನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ರೀ ಅಂಥವ್ರು ಬೇಗ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅಂತೇಳಿ ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಶುಭಾಶಯಗಳು ಅಂತ ತಿಳಿಸ್ಕೊಡ್ತೀನಿ. ಮತ್ತೇನಪ್ಪ ಅಂತಂದ್ರೆ ನಾಟಿ ಕೋಳಿಗಳಿಗೆ ಒಂದು ರೋಗ ಬರತ್ತದ ರೀ. ಈಗ ಯಾವ್ದಂತಂದ್ರೆ ಈಗ ಕೋಲ್ಡ್ ಚಾಲು ಆತು ರೀ ಇಷ್ಟು ದಿನ. ಈಗ ಥಂಡಿ ಚಾಲು ಆತು. ಆಮೇಲೆ ಮೊದ್ಲು ಈಗ ಒಂದು ನಾಲ್ಕು ದಿವಸ ಮುಂಚೆ ಮಳೆನೂ ಇತ್ತು. ಅದ್ರ ಹಿಂದೆ ಒಂದು ಸ್ವಲ್ಪ ದಿನ ಮತ್ತೆ ಚಳಿ ಬಿತ್ತು, ಮತ್ತು ಅದ್ರ ಹಿಂದಿನ ನಾಲ್ಕು ದಿನ ಮಳೆ ಬಂತು. ಹಿಂಗೆ ವಾತಾವರಣ ಚೇಂಜ್ ಆದಂಗೆ ಚೇಂಜ್ ಆದಂಗೆ ಕೋಳಿಗಳಿಗೆ ನೆಗಡಿ ಸ್ಟಾರ್ಟ್ ಆತು. ನೆಗಡಿ ಅಂದ್ರೆ ನಮ್ಗೀಗ ಹೆಂಗೆ ಮೂಗು ನೆಗಡಿ ಕಫ ಕಟ್ತೈತಲ್ಲ, ಹಂಗೆ ಅವಕ್ಕೂ ನೆಗಡಿ ಸ್ಟಾರ್ಟ್ ಆಗೈತೆ ರೀ. ಈಗ ಅಂಥ ಕೋಳಿಗಳಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅವು ಕಂಡು ಹಿಡಿಯೋದು ಹೆಂಗಂತ ಮೊದಲನೇ ಹೇಳ್ತೀನಿ. ಅವು ಉಸಿರಾಡೋಕ್ಕಾಗ್ಲಾರ್ದ ಕಣ್ಣಾಗ ಬುರುಗು ಬರ್ತೈತಿ, ಮೂಗ್ನ್ಯಾಗ ನೀರು ಬರ್ತಾವೆ, ಅದು ಕಫ ಕಟ್ಟಿ ಉಸಿರಾಡೋಕ್ಕಾಗ್ಲಾರ್ದ ಬಾಯಿಂದ ಉಸಿರಾಡ್ತೈತಿ. ಈಗ ನೋಡಿರಿ ಸ್ಕ್ರೀನ್ ಮೇಲೆ ಕಾಣ್ತೈತಿ, ಈ ಥರ ಮೂಲೆಯಾಗ ಸುಮ್ಮನೆ ಕುತ್ಕೊಂಡು ಬಾಯಿಂದ ಉಸಿರಾಡ್ತೈತಿ. ಆ ಉಸಿರಾಡೋತ್ತಾಗ ಏನಾಗತ್ತಪ್ಪ ಅಂದ್ರೆ ಅದಕ್ಕೆ ಏನು ತಿನ್ನೋಂಥದ್ದು ಶಕ್ತಿ ಅವಕ್ಕೆ ಅದ್ರಾಗಿರಂಗಿಲ್ಲ. ಏನು ತಿನ್ಬೇಕು ಅವಕ್ಕೆ, ಏನು ಕುಡಿಬೇಕು ಅನ್ನೋದು ಶಕ್ತಿ ಅವಕ್ಕೆ ಇರಂಗಿಲ್ಲ. ಯಾಕಂದ್ರೆ ಅದು ಉಸಿರಾಡೋಕೆ ಕಷ್ಟಪಡ್ತಿರ್ತೈತಿ. ಅಂಥ ಟೈಮ್ನಾಗ ಈ ಮೇವು ತಿನ್ನೋದು, ಕಾಳು ತಿನ್ನೋದು, ನೀರು ಕುಡಿಯೋದು ಅದನ್ನೆಲ್ಲ ಮಾಡಲ್ಲ. ಅದೇ ಮಾಡ್ತೈತಪ್ಪ ಅಂದ್ರೆ ಒಂದು ಮೂಲೆಯಾಗ ಹೋಗಿ ಕುತ್ಕೊಂಡು ಅಲ್ಲೇ ಬಾಯಿಂದ ಉಸಿರಾಡೋಕೆ ಪ್ರಯತ್ನ ಮಾಡ್ತೈತಿ. ಆದಷ್ಟು ಪ್ರಯತ್ನ ಮಾಡ್ತೈತಿ ಉಸಿರಾಡೋಕೆ. ಅತಿ ಆಗಲಿಲ್ಲಪ್ಪ ಅಂದ್ರೆ ಅದು ಸತ್ತೋಗೈತಿ. ಕಡೆಗೆ ಏನಪ್ಪ ಅಂತಂದ್ರೆ ಅಂಥ ಕೋಳಿಗಳ್ನ ಸ್ವಲ್ಪ ನೋಡಿಕೊಂಡು ಈಗ ಈಗ ಅದಕ್ಕಂತೂ ಯಾವ ಔಷಧನೂ ನಾಟೋದಿಲ್ಲ. ಯಾಕಂದ್ರೆ ನಾನಂತೂ ಸಿಕ್ಕಾಪಟ್ಟೆ ಔಷಧ ಹಾಕಿ ಪ್ರಯತ್ನ ಪಟ್ಟೇನಿ, ಆದರೂ ಅದಕ್ಕೆ ಆಗತ್ತಿಲ್ಲ ರೀ. ಈಗ ನಿಮ್ಮ ಕಡೆ ಅಂಥ ಕೋಳಿಗಳಿಗೆ ರೋಗ ಬಂದಂಥ ಕೋಳಿಗಳಿಗೆ ನಿಮಗೆ ಯಾ ಏನು ಔಷಧ ಗೊತ್ತೈತ್ರಪ್ಪ ಅಂತನ್ನೋರು ದಯವಿಟ್ಟು ನಂಗೊಂದು ಕಮೆಂಟ್ ಮೂಲಕ ತಿಳಿಸ್ರಿ, ಯಾವ ಔಷಧ ಅದಕ್ಕೆ ನಾಟತೈತಿ ಅಂತೇಳಿ. ಮತ್ತು ನಾನಂತೂ ಎಲ್ಲ ಪ್ರಯತ್ನ ಪಟ್ಟೀನಿ, ಆದರೂ ಈಗ ಒಂದು ಲಾಸ್ಟ್ ಒಂದು ಏನಪ್ಪ ಅಂತಂದ್ರೆ ಒಂದು ಇದು ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ ಬರಬಾರ್ದು ಅಂತಂದ್ರೆ ಈಗ ಅದಕ್ಕೆ ಮುಂಚಿತವಾಗಿ ಬಂದಿರೋ ಕೋಳಿಗಳಿಗೆ ಬಿಟ್ಟಾಕ್ಬಿಟ್ರಿ. ಅದಕ್ಕೇನು ನಾಟಿದ್ರ ಔಷಧ ಹಾಕಿರಿ. ಆದಷ್ಟು ನಾನಂತೂ ಎಲ್ಲ ಹಾಕಿ ಹಾಕತ್ತ ಟ್ರೈ ಮಾಡೀನಿ, ಆದರೂ ಚಾನ್ಸು ವರ್ಕೌಟ್ ಆಗತ್ತಿಲ್ಲ ಅದು ನಮ್ಗೆ. ಈಗೇನಪ್ಪ ಬರಬಾರ್ದು ಅಂತಂದ್ರೆ ಆದಷ್ಟು ಈಗ ಓಪನ್ ಶೆಡ್ ಇದ್ದವರು, ಈಗ ನೋಡಿರಿ ನಮ್ಮದು ಓಪನ್ ಶೆಡ್ ಐತಿ, ಈಗ ಓಪನ್ ಶೆಡ್ ಐತಲ್ಲ, ಇಂಥವ್ರು ಏನು ಮಾಡ್ಬೇಕಂತಂದ್ರೆ ಆದಷ್ಟು ಸಾಯಂಕಾಲ ಟೈಮ್ ಕವರ್ ಮಾಡಿರಿ, ತಾಡ್ಪಲ್ಲ ಕೆಳಗೆ ಕಟ್ಟಿ ಫುಲ್ ಕವರ್ ಮಾಡಿರಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಶೆಡ್ನ ಕ್ಲೀನಾಗಿ ಇಟ್ಕೋರಿ, ಅದು ಗಲೀಜು ಇದ್ದಂಗೆ ಸ್ವಲ್ಪ ಕ್ಲೀನಾಗಿ ಇಟ್ಕೋರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸ್ವಲ್ಪ ಕುಡಿಯೋ ನೀರು, ಅವಕ್ಕೆ ಸ್ವಲ್ಪ ಫ್ರೆಶ್ ನೀರು, ಬೆಳಗ್ಗೆ ಟೈಮ್ ಕುಡಿಯೋ ನೀರು ಇರ್ತೈತಲ್ಲ, ಅದು ಸ್ವಲ್ಪ ಫ್ರೆಶ್ಶಾಗಿ ನೀರು ಇಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಆದಷ್ಟು ನೀವು ಕೋಲ್ಡ್ನಾಗ ಕೋಳಿ ಬಿಡಬೇಡ್ರಿ. ಅಂದರೆ ಬೆಳಿಗ್ಗೆ ಕೆಲವೊಬ್ರು ಏನು ಮಾಡ್ತಾರೆ, ಆರು ಗಂಟೆಗೆ ಬಿಡ್ತಾರೆ, ಆರೂವರೆಗೆ ಬಿಡ್ತಾರೆ, ಇಲ್ಲ ಐದೂವರೆಗೆ ಬಿಡ್ತಾರೆ. ಅಂಥವ್ರು ಏನು ಮಾಡಿರ್ಬೇಕಂತಂದ್ರೆ ಸ್ವಲ್ಪ ಬಿಸಿಲು ಬಂದಮೇಲೆ ಕೋಳಿ ಬಿಟ್ರೆ ಒಳ್ಳೇದು ಅಂತೇಳಿ ನನ್ನೊಂದು ಇದು. ಈಗ ಅಂಥವ್ರಿಗೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಲೇಟಾಗಿ ಬಿಡಿರಿ, ಏನು ತೊಂದರೆ ಏನಿಲ್ಲ. ಯಾಕಂದ್ರೆ ಅದು ಮೈತೈತಿ, ಎಲ್ಲಿ ಹೋದರೂ ಯಾವ ಟೈಮ್ ಆದರೂ ಮೈತೈತಿ, ಸ್ವಲ್ಪ ಲೇಟಾಗಿ ಬಿಡಿರಿ. ಅದಕ್ಕೇನು ಬಿಸಿಲು ಬಂದಮೇಲೆ ಬಿಟ್ರೆ ಅವಕ್ಕೆ ಏನಾಗೈತಪ್ಪ ಅಂದ್ರೆ ಸ್ವಲ್ಪ ಅವು ಮೈಯಾಕ ಸ್ವಲ್ಪ ಏನೋ ಮೈ ಬಿಟ್ಟು ಅಂದ್ರೆ ಚಳಿ ಬಿಟ್ಟು ಮೈತಿರ್ತಾವೆ. ಈಗ ಏನಾಗೈತೆ ಅಂದ್ರೆ ನಾವು ಆರು ಗಂಟೆಗೆ ಆರೂವರೆಗೆ ಹೀಗೆಲ್ಲ ಬಿಟ್ಟು ಅಂತಂದ್ರೆ ಅವು ಥಂಡಿಗೆ ದುಂಡು ಕುತ್ಕೊಂಡು ಮೈಯಾಕೆ ಹೋಗಲ್ರಿ. ಅವಾಗ ಏನಪ್ಪ ಅಂತಂದ್ರೆ ಅವಕ್ಕೆ ಆ ರೋಗನೂ ಬರೋಕೆ ಸ್ಟಾರ್ಟ್ ಮಾಡ್ತೈತಿ. ಮೊದ್ಲು ಈಗ ಥಂಡಿ ಜಾಸ್ತಿ ಆಗ್ಬಿಟ್ಟೈತಿ. ಈಗ ನೋಡಿರಿ, ಎರಡೇ ದಿನ ಸ್ವಲ್ಪ ಮಳೆ ಬರೋಂಗೆ ಮಾಡ್ತೆ, ಆಮೇಲೆ ಮತ್ತೆ ಚಳಿ ಸ್ಟಾರ್ಟ್ ಆಗೈತಿ ಈಗ. ಈಗ ಅಂಥದಕ್ಕೆ ಏನಪ್ಪ ಅಂತಂದ್ರೆ ಆದಷ್ಟು ನೀವು ಬಿಸಿಲೊಳಗೆ ಕೋಳಿ ಬಿಟ್ಟರೆ ಚಲೋ ಅಂತೆ ನನ್ನೊಂದು ಅಭಿಪ್ರಾಯ ರೀ. ಮತ್ತು ನೋಡಿರಿ ನಿಮ್ಗೆ ಹೆಂಗೆ ಅನುಕೂಲ ಆಗತ್ತೆ, ಯಾಕಂದ್ರೆ ನಾನು ಹೇಳಿದ ಮೇಲೆ ನೀವು ಬಿಡಬಾರ್ದು ಅಂತಲ್ಲ, ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಳ್ರಿ. ಯಾಕಂದ್ರೆ ಕಷ್ಟಪಟ್ಟು ಅದನ್ನ ನೀವು ಕೋಳಿ ಬೆಳೆಸ್ತಾ ಇದ್ರಿ ಅಂತಂದ್ರೆ ಅದನ್ನ ಕಳ್ಕೊಳಕ್ಕೆ ಯಾರಿಗೂ ಒಂದು ಇಷ್ಟ ಇರೋದಿಲ್ಲ ರೀ. ಮತ್ತು ಅದು ಏನಾರು ಆತಪ್ಪ ಅಂತಂದ್ರೆ ಆ ನೋವು ಕಳ್ಕೊಂಡಂಗೆ ಗೊತ್ತಿರ್ತೈತಿ. ಅದಕ್ಕೇನಪ್ಪ ಅಂತಂದ್ರೆ ಸ್ವಲ್ಪ ಬಿಸಿಲಾದ್ಮೇಲೆ ಕೋಳಿ ಬಿಡ್ರಿ, ಮತ್ತು ಆದಷ್ಟು ಬೆಚ್ಚಗಿಡಕ್ಕೆ ಪ್ರಯತ್ನ ಮಾಡಿರಿ ಅಂಥೇಳಿ ನನ್ನೊಂದು ಇದು ಕೋಳಿಗಳಿಗೆ. ಯಾಕಂದ್ರೆ ರಾತ್ರಿ ಟೈಮ್ ಈಗ ಶೆಡ್ ಗೋಡೆ ಕಟ್ಕೊಂಡವರೆಲ್ಲ ಏನಿರ್ತೈತಿ, ಶೆಡ್ ಇದ್ದವರು ಅವಕ್ಕೇನು ಇದಿಲ್ಲ. ಈಗ ಓಪನ್ ಶೆಡ್ ಇರೋರು, ನಮ್ಮ ಶೆಡ್ ಅಂತ ಹೇಳಿದ್ನಲ್ಲ, ಇಂಥ ಶೆಡ್ ಇರೋರು ಏನು ಮಾಡ್ಬೇಕಪ್ಪ ಅಂತಂದ್ರೆ ಕವರ್ ಮಾಡಿರಿ, ತಾಡ್ಪಲ್ ಬಿಟ್ಟು ಸ್ವಲ್ಪ ಕವರ್ ಮಾಡಿರಿ, ಬೆಚ್ಚಗೆ ಆದಷ್ಟು ಬೆಚ್ಚನ ಇಡಾಕ ಪ್ರಯತ್ನ ಮಾಡಿರಿ. ಅಂಥದ್ರಾಗ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅಂತೇಳಿ ಆಕೈತೆ ಅಂತೇಳಿ ನನಗೊಂದದು. ಯಾಕಂದ್ರೆ ಆ ಥಂಡಿಗೆ ಈಗ ನೋಡಿರಿ ನಾವು ಏನಾಗುತ್ತೆ ಅಂತಂದ್ರೆ ನಮಗೂ ನೋಡಿರಿ ಈಗ ಥಂಡ್ಯಾಗ ನಾವು ಅಕಸ್ಮಾತ್ ಒಂದು ನಾಲ್ಕು ದಿನ ಥಂಡ್ಯಾಗ ಈಗ ಬೈಕ್ನ್ಯಾಗ ಅಡ್ಡಾಡಿದ್ವು ಅಂತಂದ್ರೆ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗಿ ಬಂದರು ಮೂಗ್ನ್ಯಾಗ ಹೆಂಗೆ ನೀರು ಸೋರ್ತತ್ತ ಥಂಡಿಗೆ, ನಮಗೂ ಹೆಂಗೆ ನೆಗಡಿ ಆಕೈತಿ, ಅದೇ ಥರ ಅವಕ್ಕೂ ನೆಗಡಿ, ಅದೇ ಸೇಮ್ ರೋಗನ ಅವಕ್ಕೂ. ಯಾಕಂದ್ರೆ ನಮ್ಗೆ ಆ ನೆಗಡಿ ನಮ್ಮ ಒಂದು ಬಾಡಿಗೆ ಎದಕ್ಕೂ ಹತ್ತೋದಿಲ್ಲ. ಆ ಸಣ್ಣ ಜೀವಕ್ಕೆ ಆ ನೆಗಡಿ ಅದ ಒಂದು. ಯಾಕಂದ್ರೆ ಮೂಗು ಅವು ಮೊದ್ಲು ಉಸಿರಾಡೋದು ಸ್ವಲ್ಪ ಮೂಗು, ಆ ಮೂಗು ಕಫ ಕಟ್ಕೊಂಡು ಕಫ ಗಟ್ಟಿ ಆಗ್ತಪ್ಪ ಅಂತಂದ್ರೆ ಅವಕ್ಕೆ ಭಾಳ ಪ್ರಯತ್ನ ಮಾಡ್ತಾವ್ರಿ ಉಸಿರಾಡೋಕೆ. ಕಣ್ಣಾಗೆಲ್ಲ ನೀರು ಬರ್ತೈತಿ, ಮೂಗ್ನ್ಯಾಗೆಲ್ಲ ಒಂಥರ ಸುಂಬಳ ಜೊಲ್ಲ ಸುಂಬಳ ಸೋರ್ತೈತಲ್ಲ, ಈಗ ಹಂಗೆ ಸುಂಬಳ ಬರ್ತೈತಿ. ಈಗ ಬಾಯಿಂದ ಉಸಿರಾಡೋಕೆ ಪ್ರಯತ್ನ ಮಾಡ್ತಾರೆ ಅವು, ಮೈಯಾಕೆ ಆಗೋದಿಲ್ಲ ಅವಕ್ಕೆ. ಅಂಥವೇನಪ್ಪ ಅಂತಂದ್ರೆ ಒಂದು ಎರಡು ದಿನ ಉಸಿರಾಡೋಕೆ ಪ್ರಯತ್ನ ಮಾಡ್ತಾವೆ, ಮೂರನೇ ದಿವ್ಸಕ್ಕೆ ಅಂತಂದ್ರು ಸತ್ತವಕ್ಕವು ಅವು. ಅಂಥದನ್ನು ಸ್ವಲ್ಪ ಆದಷ್ಟು ನೀವು ಕೈಲಿಂದ ತಿನ್ನಿಸೋದಾಗಲಿ, ಅವಕ್ಕೆ ನೀರು ಕುಡಿಸೋದಾಗಲಿ ಸೊ ಸ್ವಲ್ಪ. ಮತ್ತು ನೀವೇನು ತಿನ್ನಿಸ್ತೇವೆ ಅಂತೇಳಿ ದಬಾಸಿ ತಿನ್ನಿಸಿದ್ರೆ, ಯಾಕಂತಂದ್ರೆ ಮೊದ್ಲು ಕಫ ಕಟ್ಟಿ ಒಂದು ಈಟು ಉಕ್ಕೊಂಡಿರ್ತೈತೆ ಅದ್ರ ತೂತು, ಅದ್ರಾಗ ನೀವು ಮತ್ತು ನೀವು ಸ್ವಲ್ಪ ತುರುಕಿದ್ರಿ ಅಂತಂದ್ರೆ ಆ ಇರೋ ಜೀವನೂ ಹೋಗೈತೆ ಲಘುನ. ಆದಷ್ಟು ನೀವು ಸ್ವಲ್ಪ ಸ್ವಲ್ಪ ಏನು ತಿನ್ನಿಸಿದ್ರು ಆಗಲಿ, ಏನು ಕುಡಿಸಿದ್ರಾಗಲಿ ಸ್ವಲ್ಪ ಸ್ವಲ್ಪ ಕುಡಿಸ್ರಿ, ಬಿಟ್ಟು ಬಿಟ್ಟು. ಯಾಕಂದ್ರೆ ಅದು ಅದು ಬಾಯಿಂದ ಉಸಿರಾಡೋಕೆ ಪ್ರಯತ್ನ ಮಾಡ್ತಿರ್ತೈತಿ ಮೊದ್ಲು, ಅದ್ರಾಗ ನೀವು ಸ್ವಲ್ಪ ಜಾಸ್ತಿ ತಿನ್ನಿಸ್ಬಿಟ್ರೆ ಅಂತಂದ್ರೆ ಇನ್ನೊಂದು ಎರಡು ದಿನ ಬದುಕಂತ ಕೂಡಿ ಒಂದು ದಿನಕ್ಕೆ ನೆಗರಿ ಬಿಡ್ತೀರಿ ನೀವು. ಅದಕ್ಕೇನಪ್ಪ ಸ್ವಲ್ಪ ಸ್ವಲ್ಪ ತಿನ್ನಿಸ್ರಿ ಅವಕ್ಕೆ ಏನು ಮಾಡಿದ್ರು ಆದಷ್ಟು ನೀವು ಅವನ್ನ ಬೆಚ್ಚಗಿಡೋಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಮತ್ತೇನಪ್ಪ ಅಂತಂದ್ರೆ ಈಗ ಆ ಥರ ಕೋಳಿಗಳಿಗೆ ಆಗಿರೋಂಥ ಕೋಳಿಗಳಿಗೆ ಯಾವ ಔಷಧ ಹಾಕಬೇಕು, ನನ್ನೊಂದು ಕಡೆಯಿಂದಂತೂ ಔಷಧ ಮುಗ್ದಾವ್ರಿ. ಈಗ ನಿಮ್ಮ ಕಡೆಯಿಂದ ಏನೋ ಸಹಾಯ ಆಗ್ತೈತಿ ಅಂತೇಳಿ ನಾ ತಿಳ್ಕೊಂಡೇನಿ. ನಿಮ್ಮ ಕಡೆಯಿಂದ ಅಂಥ ಕೋಳಿಗಳಿಗೆ ಯಾವುದಾದ್ರೂ ಒಂದು ಔಷಧ ಇದ್ದರೆ ದಯವಿಟ್ಟು ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲ ನನ್ನೊಂದು ವಾಟ್ಸಪ್ ನಂಬರ್ ಇರ್ತೈತಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಂದು ವಾಟ್ಸಪ್ ನಂಬರ್ ಐತಿ, ದಯವಿಟ್ಟು ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಮಾಡಿರಿ. ನೀವು ಒಂದು ಮಾಡುವಂಥ ಮೆಸೇಜ್ ನಮ್ಮೊಂದು ಕೋಳಿ ಬದುಕಕ್ಕೂ ಒಂದು ಸಹಾಯ ಆಕೈತೆ ಅಂತೇಳಿ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳತ್ತೇನ್ರಿಪ್ಪ. ನೋಡಿರಿ, ನಾನು ಆದಷ್ಟು ಪ್ರಯತ್ನ ಪಟ್ಟೇನ್ರಿ, ಆದಷ್ಟು ಪ್ರಯತ್ನ ಪಟ್ಟೇನ್ರಿ ಬದುಕಿಸ್ಕೊಳಕ್ಕೆ, ಆದರೂ ನನ್ನ ಕಡೆಯಿಂದ ಸಾಧ್ಯ ಆಗಾಕತ್ತಿಲ್ಲ ರೀ. ದಯವಿಟ್ಟು ನೀವು ಒಂದು ಔಷಧ ಯಾವುದೈತೆ ಅಂತೇಳಿ ತಿಳಿಸ್ಕೊಡ್ರಿ ಅಂತೇಳಿ ನಿಮ್ಗೊಂದು ಕೇಳ್ಕೊಳತ್ತೀನಿ. ಏನಪ್ಪ ಅಂತಂದ್ರೆ ನೀವು ಆದಷ್ಟು ಬೇಗ ಈ ಒಂದು ಕ ರೋಗಕ್ಕೆ ನಿಮ್ಮ ಹತ್ರ ಯಾವುದಾದ್ರು ಔಷಧ ಐತಿ ಅಂತೇಳಿ ದಯವಿಟ್ಟು ತಿಳಿಸ್ರಿ ತಿಳಿಸ್ರಿ ತಿಳಿಸ್ರಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಹೊಸ ವರ್ಷದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಶುಭಾಶಯಗಳು.